ಒಂದು ರೀತಿಯ ಸಂಭ್ರಮಾಚರಣೆಯಲ್ಲಿರ್ತಕ್ಕಂಥ ಸಂದರ್ಭದಲ್ಲೇ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಆದ ಸಂದರ್ಭದಲ್ಲಿ ಇಡೀ ದೇಶ, ರಾಜ್ಯವೂ ಸೇರಿದಂತೆ ಸಂಭ್ರಮಾಚರಣೆಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಗುಲ್ಬರ್ಗಾದ ಪಕ್ಕದಲ್ಲೇ ಇರ್ತಕ್ಕಂಥ, ಅಂದ್ರೆ ಬುಲ್ ಪಟ್ಟಣಕ್ಕೆ ಅಂಟಿಕೊಂಡೇ ಇರ್ತಕ್ಕಂಥ ಕೊಟ್ಟೂರು ಡಿ ಅಂತೇಳಿ ಒಂದು ಪ್ರದೇಶದಲ್ಲಿ ಕಿಡಿಗೇಡಿಗಳು ಆ ಅವರಿಗೆ ರಾತ್ರಿ ಚಪ್ಪಲಿಯ ಹಾರವನ್ನ ಹಾಕಿದ್ದಾರೆ ಅಂತಕ್ಕಂಥ ಸುದ್ದಿ ಕೇಳಿ ನಮಗೆಲ್ರಿಗೂ ಬಹಳ ದಿಗ್ಭ್ರಮೆ ಆಯಿತು, ಭಯ ಬೇಸರವಾಯಿತು. ಯಾಕೆ ಅಂತಂದ್ರೆ ಈ ದೇಶದ ಧ್ವನಿ ಇಲ್ಲದ ಜನರಿಗೆ ಧ್ವನಿಯಾಗಿ ನಿಂತ, ಸರ್ವರನ್ನು ಒಟ್ಟೊಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಬದ್ಧತೆಯ ಸಂವಿಧಾನವನ್ನ ದಯಪಾಲಿಸಿರ್ತಕ್ಕಂಥ ಮಾನ್ಯ ಬಾಬಾ ಸಾಹೇಬರಿಗೆ ಅಪಮಾನ ಮಾಡ್ತಕ್ಕಂಥ ಒಂದು ಕಿಡಿಗೇಡಿತನದ ನಾವು ಮೊದಲಿಂದಲೂ ಹೇಳ್ತಾನೆ ಬರ್ತಾ ಇದ್ದೀವಿ. ಈ ತಳ ಸಮುದಾಯಗಳಿಗೆ ರಕ್ಷಣೆ ಇಲ್ಲ, ಅಲ್ಪಸಂಖ್ಯಾತರನ್ನು ಸೇರಿಸಿ ಏನು ನಾವು ವಾರಸುದಾರರು ಅವರಿಗೆ ಅಂತೇಳಿ ಈ ಸರ್ಕಾರ ಹೇಳ್ಕೊಳ್ತದೋ ಅವರಿಗೆ ರಕ್ಷಣೆ ಇಲ್ಲದ ರೀತಿಯಲ್ಲಿದೆ. ಅಂಬೇಡ್ಕರ್ ಅವರ ಪುತ್ಥಳಿಗೆ ಕಿಡಿಗೇಡುಗಳು ಚಪ್ಪಲಿ ಹಾರ ಹಾಕ್ತಾರಂತಂದ್ರೆ ಈ ಸರ್ಕಾರ ಎಷ್ಟರ ಮಟ್ಟಿಗೆ ಭಯ ಇಟ್ಟಿದೆ ಜನರಲ್ಲಿ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ಯಾರೇ ಕಿಡಿಗೇಡಿಗಳಾಗಿರ್ಲಿ ಅವರನ್ನ ಮೊದಲು ರಕ್ಷಣೆ ಮಾಡೋದನ್ನ ಬಿಟ್ಟು ಅವರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು, ಕಾನೂನಿನ ರೀತಿಯಲ್ಲಿ ಅವರಿಗೆ ಶಿಕ್ಷೆ ಕೊಡಬೇಕು. ಈ ಶಿಕ್ಷೆ ಹೇಗಿರ್ಬೇಕು ಅಂತಂದ್ರೆ ಮತ್ತೊಬ್ಬ ವ್ಯಕ್ತಿ ಬಂದು ಈ ರೀತಿಯ ಯಾವುದೇ ಪುತ್ಥಳಿಗೆ, ಅಂಬೇಡ್ಕರ್ ಅವರದ್ದು ಮಾತ್ರ ಅಂತಲ್ಲ, ಯಾರೇ ಈ ರೀತಿ ಪುತ್ಥಳಿಗಳಿದ್ರೆ ಅದರ ಹತ್ತಿರಕ್ಕೆ ಹೋಗಿ ಇಂಥ ಕೆಟ್ಟತನವನ್ನು ಮಾಡಲಿಕ್ಕೆ ಅವನಿಗೆ ಭಯ ಬರಬೇಕು. ಆ ರೀತಿ ಈ ಸರ್ಕಾರ ನಡ್ಕೊಳ್ಬೇಕು. ಇದು ಹೇಳಿ ಕೇಳಿ ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆಯವರ ನಾಡು, ಅದರಲ್ಲೂ ಸಂವಿಧಾನವೇ ನನ್ನ ಆಸ್ತಿ ಅಂತ ಹೇಳ್ತಾರಲ್ಲ ಮರಿ ಖರ್ಗೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಜಿಲ್ಲೆ ಅವರೇ ಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಅವರು? ಈ ಪರಿಸ್ಥಿತಿಗೆ ನೀವೇ ಹೇಳ್ತೀರಿ ಇಷ್ಟೆಲ್ಲ ನಾನು ಅಂಬೇಡ್ಕರ್ ವಾದಿ ಅಂತ. ಈಗ ಅಂಬೇಡ್ಕರ್ ವಾದಿಯಾಗಿ ಕ್ರಮ ಜರುಗಿಸಿ. ಈಗಾಗಲೇ ಒಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ನಮಗೆ ಗೊತ್ತಾಗಿದೆ. ಅದರ ಹಿಂದೆ ಇನ್ನು ಯಾರ್ಯಾರು ಇದ್ದಾರೆ ತಕ್ಷಣ ಅವರೆಲ್ಲರನ್ನ ಬಂಧಿಸಬೇಕು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಂದ ಹಿಡಿದು ಪ್ರಿಯಾಂಕ್ ಖರ್ಗೆ ಅವರು ಇಷ್ಟೆಲ್ಲ ಮಾತಾಡ್ತಕ್ಕಂಥವ್ರು ಈಗ ಅವ್ರು ಯಾರೇ ಆಗಿರ್ಲಿ ಅವರ ವಿರುದ್ಧವಾಗಿ ಕ್ರಮ ಜರುಗಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಒಂದು ಸಮಯ ಮಾಡಲಿಲ್ಲ ಅಂದ್ರೆ ಎಸ್ ಸಿ ಮೋರ್ಚಾ ಮತ್ತು ನಾವು ಮುಖಂಡರುಗಳೆಲ್ಲರೂ ಸೇರಿ ನಾವು ಇಲ್ಲಿ ಸರ್ಕಾರಕ್ಕೆ ಮಾತ್ರ ಮುತ್ತಿಗೆ ಹಾಕೋದಲ್ಲ, ನಾವು ಎಲ್ಲರೂ ಕೂಡ ಗುಲ್ಬರ್ಗಕ್ಕೆ ಬರಬೇಕಾಗತ್ತೆ. ಈ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ ಈ ಮಾನ್ಯ ಸಿದ್ದರಾಮಯ್ಯನವರು ಹೊರಗಡೆ ಹೇಳೋದೇ ಒಂದು, ಒಳಗಡೆ ಮಾಡೋದೇ ಒಂದು. ದಲಿತರ ಹೆಸರು ಹೇಳಿ ಓಟ್ ಪಡೀತಾರೆ, ದಲಿತರನ್ನೇ ಸಂಹಾರ ಮಾಡ್ತಕ್ಕಂಥ ಒಂದು ಕೃತ್ಯಗಳನ್ನ ಪದೇ ಪದೇ ಇವರು ಮಾಡ್ಕೊಂಡು ಬರ್ತಿದ್ದಾರೆ. ನಾನು ಪದೇ ಪದೇ ಅದನ್ನು ಹೇಳ್ತಾ ಇದ್ದೇನೆ. ಆದ್ರೆ ಈ ಸರ್ಕಾರ ಎಮ್ಮೆ ಚರ್ಮದ ಸರ್ಕಾರ, ಇದಕ್ಕೆ ಕೇಳೋದಿಲ್ಲ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಇಲ್ಲ ಅಂತಂದ್ರೆ ನೀವು ನೈಕ್ ನಕಲಿ ದಲಿತವಾದಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.